Hi friends, welcome to my channel. ನಾನು ಈ ವರ್ಷದ ಉಪ್ಪಿನಕಾಯಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಉಪ್ಪಿನಕಾಯಿ ಅಂದ್ರೇ ಎಲ್ಲರಿಗೂ ಒಂಥರ ಎಮೋಷನ್ನು. ಉಪ್ಪಿನಕಾಯಿನ ಇಷ್ಟಪಡ್ದಿರೇ ಇರೋರು ಯಾರೂ ಇರೋದಿಲ್ಲ. ಅದರಲ್ಲೂ ಮಾವಿನಕಾಯಿ ಉಪ್ಪಿನಕಾಯಿ ಸೀಸನ್ನು ಟೈಮಲ್ಲಿ ಮಾತ್ರನೇ ಇಟ್ಕೊಳಕ್ಕೆ ಸಾಧ್ಯ. ವರ್ಷಕ್ಕೊಮ್ಮೆ ಈ ಥರ ಉಪ್ಪಿನಕಾಯಿನ ಮಾಡ್ಕೊಬಿಟ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಇವಾಗೆಲ್ಲ ನಾವು ಚಿಕ್ಕ ಚಿಕ್ಕದಾಗಿ ಒಂದು ಕಾಯಿ ಎರಡು ಕಾಯಿ ಈ ಥರ ಒಂದು ಕಾ ಮಾವಿನಕಾಯಿಗಳನ್ನ ಕೊಯ್ಕೊಂಡು ಉಪ್ಪಿನಕಾಯಿ ಹಾಕ್ಕೊತೀವಿ. ಮುಂಚೆ ಎಲ್ಲ ತುಂಬ ಜಾಸ್ತಿ ಕಾಯಿಗಳನ್ನ ಕೊಯ್ದುಬಿಟ್ಟು ವರ್ಷಕ್ಕೆ ಇಡೀ ಸ್ಟೋರ್ ಮಾಡೋ ಥರ ಉಪ್ಪಿನಕಾಯಿಗಳನ್ನ ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ರು. ಸೊ ಅದನ್ನು ಒಂದು ಕೋಣೆಯಲ್ಲಿ ಇಟ್ಟು ಸ್ಟೋರ್ ಮಾಡ್ತಾಯಿದ್ರು. ಸೊ ನಾವು ಈ ಥರ ಒಂದು ಎರಡು ಕಾಯಿ ಹಾಕಿ ನಾನು ಮಾಡ್ತಾಯಿದ್ದೀನಿ. ಕಾರಣ ಏನು ಅಂದರೆ ನನಗೇನು ಅಷ್ಟೇನು ಎಕ್ಸ್ಪರ್ಟ್ ಅಲ್ಲ ನಾನು ಉಪ್ಪಿನಕಾಯಿ ಮಾಡೋದ್ರಲ್ಲಿ. ಸೊ ಅದಕ್ಕೋಸ್ಕರ ಹಸಿ ಮಾವಿನಕಾಯಿಗಳನ್ನ ಒಂದೆರಡನ್ನ ತೊಗೊಂಡಿದ್ದೀನಿ. ಸೊ ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ತುಂಬ ಚಿಕ್ಕ ಪೀಸಸ್ ಅಂದರೆ ಮೀಡಿಯಮ್ ಸೈಜ್ ಪೀಸಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಕಟ್ ಮಾಡ್ತಾಯಿದ್ರೆ ನನ್ನ ಮಗ ಮಾವಿನಕಾಯಿ ಕಟ್ ಮಾಡೋದನ್ನ ಬಿಟ್ಟು ನನ್ನ ತೋರಿಸು ಅಂತ ಹೇಳಿ ಅವನು ಆ್ಯಕ್ಷನ್ ಮಾಡ್ತಾಯಿದ್ದ. ಸೊ ಮ್ಯಾಂಗೋ ಪಿಕ್ಕಲ್ಗೆ ನಾವು ಮಾವಿನಕಾಯಿನ ಸೈಜು ನಮ್ಮ ಇಷ್ಟ ಬಂದಷ್ಟು ಕಟ್ ಮಾಡ್ಕೋಬೋದು. ಕೆಲವರು ತುಂಬ ದೊಡ್ಡದಾಗಿ ಕಟ್ ಮಾಡ್ತಾರೆ, ಕೆಲವರು ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾರೆ. ನಾನು ಈ ಥರ ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಮಾವಿನಕಾಯಿ ಪಿಕಲ್ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಹಾರ್ಡೆಸ್ಟ್ ಕೆಲಸ ಇದೆ ಅಂದರೆ ಅದು ಇದು ಒಂದೇ. ಇದೊಂದು ರೆಡಿ ಮಾಡ್ಕೊಬಿಟ್ರೆ ಇನ್ನೆಲ್ಲ ತುಂಬ ಸಿಂಪಲಾಗಿ ತುಂಬಾ ಬೇಗ ಆಗೋಗುತ್ತೆ ಪಿಕಲ್ ಮಾಡೋದು. ಸೊ ಇದನ್ನ ಈ ಥರ ಎಲ್ಲ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡು ಒಂದು ಟವಲ್ ಮೇಲೆ ಒಂದು ಸ್ವಲ್ಪ ಹೊತ್ತು ನಾನು ಆರಿಸಿ ಇಡ್ತಾಯಿದ್ದೀನಿ, ಅಂದರೆ ಡ್ರೈ ಆಗಲಿ ಅಂತ ಹೇಳಿ, ವಾಟರ್ ಕಂಟೆಂಟ್ ಹೋಗಲಿ ಅಂತ. ಆಮೇಲೆ ಒಂದು ಸ್ವಲ್ಪ ಸಾಸಿವೆ, ಕಲ್ಲುಪ್ಪು, ಮತ್ತು ಸ್ವಲ್ಪ ಮೆಂತ್ಯ ಕಾಳು, ಸ್ವಲ್ಪ ಬೆಳ್ಳುಳ್ಳಿ, ಇದನ್ನೆಲ್ಲ ನಾನು ಸ್ವಲ್ಪ ಹೊತ್ತು ಆಚೆ ಬಿಸಿಲಿಗೆ ಇಟ್ಟೆ, ಅಂದರೆ ಡ್ರೈ ಆಗಲಿ ಅಂತ ಹೇಳಿ, ವಾಟರ್ ಕಂಟೆಂಟ್ ಹೋಗಲಿ ಅಂತ ಹೇಳಿ. ಇದು ಹೊಸ ಜಾರು, ಪಿಂಗಾಣಿ ಜಾರು. ಮತ್ತು ಮಿಕ್ಸಿ ಜಾರು ಎಲ್ಲ ಅಷ್ಟೇ, ಸ್ವಲ್ಪ ವಾಟರ್ ಕಂಟೆಂಟ್ ಇದ್ದರೆ ಎಲ್ಲ ಡ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ಅದರಲ್ಲಿ ಈ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಸಪ್ರೇಟಾಗಿ ಹಾಕ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ಬೇಕು ಅಂದರೆ ಎಲ್ಲ ಒಂದೇ ಸರಿ ಹಾಕ್ಕೊಂಡು ರುಬ್ಕೋಬೋದು. ಇದು ಸಾಸಿವೆನ ರುಬ್ಕೊಂಡೆ, ಮತ್ತು ಮೆಂತ್ಯ ಕಾಳನ್ನ ಹಾಕಿ ಅದನ್ನು ನೀಟಾಗಿ ಪೌಡರ್ ಮಾಡಿಕೊಂಡೆ. ಮತ್ತು ಕಲ್ಲುಪ್ಪು ಬೇಕು ಅಂದರೆ ಸಾಲ್ಟು ಬಳಸ್ಬೋದು, ಸ್ಮಾಲ್ದು ಅಂದರೆ ಚಿಕ್ಕ ಸಾಲ್ಟು ಬಳಸ್ಬೋದು. ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಕಲ್ಲುಪ್ಪು ಹಾಕಿದ್ರೆ ರುಚಿನೂ ಚೆನ್ನಾಗಿರುತ್ತೆ ಪಿಕ್ಕಲ್ಗೆ, ಮತ್ತು ತುಂಬ ದಿನವೂ ಸ್ಟೋರ್ ಮಾಡ್ಕೋಬೋದು ಅಂತ. ಒಂದು ಸ್ವಲ್ಪ ಬೆಳ್ಳುಳ್ಳಿನ ಮಿಕ್ಸಿ ಜಾರಲ್ಲಿ ತರ್ತರಿಯಾಗಿ ರುಬ್ಕೊಂಡೆ, ಬೇಕು ಅಂದರೆ ಹಾಗೇನೂ ಹಾಕ್ಕೋಬೋದು. ಆಮೇಲೆ ಒಂದು ಸ್ವಲ್ಪ ಎಣ್ಣೆನ ನಾನು ಬಿಸಿ ಮಾಡೋಕ್ಕೆ ಇಕ್ ಇಟ್ಟಿದ್ದೀನಿ.
ಎಣ್ಣೆ ಎಲ್ಲ ಬಿಸಿ ಆಗುವಷ್ಟೊತ್ತಿಗೆ ಒಂದು ಪಾತ್ರೆ, ದೊಡ್ಡ ಪಾತ್ರೆಯಲ್ಲಿ ನಾನು ಡ್ರೈ ಆಗಿರುವಂತಹ ಮ್ಯಾಂಗೋ ಪೀಸಸ್ನ ತಗೊಂಡು ಅದಕ್ಕೆ ಉಪ್ಪು, ಖಾರ ಮತ್ತು ಅರಿಶಿನ, ನಾವು ಆಲ್ರೆಡಿ ಪೌಡರ್ ಮಾಡಿಟ್ಕೊಂಡಿರುವಂತಹ ಸಾಸಿವೆ ಕಾಳಿನ ಪೌಡರು, ಮೆಂತ್ಯ ಕಾಳಿನ ಪೌಡರು ಮತ್ತು ತರ್ತರಿಯಾಗಿ ರುಬ್ಕೊಂಡಿರುವಂತಹ ಬೆಳ್ಳುಳ್ಳಿ ಎಲ್ಲನೂ ಸೇರಿಸ್ಕೊಂಡು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಒಂದು ಚಿಕ್ಕ ಒಂದು ಲೋಟದಲ್ಲಿ ಅಳತೆ ಥರ ತಗೊಂಡು ಹಾಕ್ಕೊಂಡಿದ್ದೀನಿ. ಸೊ ಚಿಕ್ಕ ಲೋಟ ತುಂಬ ನಾವು ಖಾರ ಪುಡಿ ತೊಗೊಂಡ್ರೆ ಅದರಲ್ಲಿ ಸ್ವಲ್ಪ ಕಡಿಮೆ, ಅಂದರೆ ಮುಕ್ಕಾಲು ಲೋಟದಷ್ಟು ನಾವು ಉಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ. ಮತ್ತು ಡ್ರೈ ಇಂಗ್ರೀಡಿಯೆಂಟ್ಸ್ ಅಂದರೆ ಮೆಂತ್ಯ, ಸಾಸಿವೆ ಪೌಡರ್ ಎಲ್ಲ ಒಂದು ಅರ್ಧ ಲೋಟದಷ್ಟು ಹಾಕ್ಕೋಬೇಕಾಗುತ್ತೆ. ಸೊ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ. pickle ಹೇಗೆ ಮಾಡಿದ್ರೂ ರುಚಿಯಾಗಿ ಬರುತ್ತೆ. ಮೇನ್ ಇಂಪಾರ್ಟೆಂಟು pickleಗೆ ಬಂದುಬಿಟ್ಟು ಎಣ್ಣೆ. ಸೊ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕಾಗುತ್ತೆ, ಇಲ್ಲಾಂದರೆ ಉಪ್ಪಿನಕಾಯಿ ತುಂಬ ಬೇಗನೆ ಹಾಳಾಗುತ್ತೆ. ನಾನು ಇಲ್ಲಿ ಎಣ್ಣೆ ಬಂದ್ಬಿಟ್ಟು ಒಂದು ಒನ್ ಫಿಫ್ಟಿ ಎಮ್ ಎಲ್ ಅಷ್ಟು ಕಾಯಿಸ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಎಣ್ಣೆ ಎಲ್ಲ ಕಾಯಿಸಿ ಕಂಪ್ಲೀಟಾಗಿ ತಣ್ಣಗೆ ಹಾಕಕ್ಕೆ ಬಿಡಬೇಕು. ಅದಕ್ಕೂ ಮುಂಚೆ ನಾನು ಒಂದು ಪೀಸನ್ನ ಟೇಸ್ಟ್ ನೋಡ್ತೀನಿ, ಅಂದರೆ ಉಪ್ಪು ಖಾರ ಏನಾದರೂ ಸಾಕಾಗಿದೆಯಾ ಇಲ್ವಾ ಅಂತ ಹೇಳಿ. ನಾನು ಖಾರ ಸ್ವಲ್ಪ ಕಡಿಮೆನೇ ಹಾಕಿದ್ದೆ, ಯಾಕಂದರೆ ಯಾಕಂದರೆ ನನ್ನ ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಕಡಿಮೆ ಖಾರ ಹಾಕಿದೆ. ಸೊ ಯಾಕೋ ತುಂಬ ಕಡಿಮೆ ಅನ್ನಿಸ್ತು, ಅದಕ್ಕೆ ಇನ್ನೊಂಚೂರು ಸೇರಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಸೊ ಎಲ್ಲ ಚೆನ್ನಾಗಿ ಕಲಸಿದ್ದಾದಮೇಲೆ ಎಣ್ಣೆ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗಿದ್ದಾದಮೇಲೆ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಸೊ ಎಣ್ಣೆನೂ ಅಷ್ಟೇ, ನೀವು ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು ಅಥವಾ ಇನ್ನು ಸ್ವಲ್ಪ ಕಡಿಮೆನೂ ಹಾಕ್ಕೋಬೋದು. ಎಣ್ಣೆ ಯಾವಾಗೂ ಉಪ್ಪಿನಕಾಯಿಗೆ ಸ್ವಲ್ಪ ಮೇಲೆ ತೇಲೋ ಥರ ಇದ್ದರೆ ಉಪ್ಪಿನಕಾಯಿ ತುಂಬ ಬೇಗ ಹಾಳಾಗೋದಿಲ್ಲ. ಸೊ ನಾನು ಫೋನಲ್ಲಿ ತುಂಬಾ ವೀಡಿಯೋಸ್ ನೋಡಿದೆ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ಹೇಳಿ. ಒಂದೊಂದು ವೀಡಿಯೋ ಒಂದೊಂದು ಥರ ಇತ್ತು. ಸೊ ಉಪ್ಪಿನಕಾಯಿಗೆ ಸಾಸಿವೆ, ಮೆಂತ್ಯ ಕಾಳು ಇದನ್ನು ರೋಸ್ಟ್ ಮಾಡಿನೂ ಪೌಡರ್ ಮಾಡಿ ಹಾಕ್ಕೋಬೋದು. ಸೊ ನಾನು ಒಂದು ವಿಡಿಯೋದಲ್ಲಿ ನೋಡಿದೆ, ಹಾಗೆ ಬಿಸಿಲಿಗೆ ಇಟ್ಬಿಟ್ಟು ಡ್ರೈ ಆಗಿ ಪೌಡರ್ ಮಾಡಿ ಹಾಕಿದ್ರು. ಅದಕ್ಕೆ ನಾನು ರೋಸ್ಟ್ ಮಾಡ್ದಿರ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ. ಹೇಳಬೇಕು ಅಂದರೆ ಈ ಥರ ನಾನು ಫಸ್ಟ್ ಟೈಮ್ ಹಸಿದು ಈ ಥರ ಹಾಕಿ ಮಾಡ್ತಾಯಿರೋದು. ಹೇಗಿರುತ್ತೋ ಹೇಗೋ ಏನೋ ಅಂದ್ಕೊಂಡಿದ್ದೆ, ಬಟ್ ಟೇಸ್ಟು ನಿಜವಾಗ್ಲೂ ಚೆನ್ನಾಗಿತ್ತು. ಮತ್ತು ನಾನು ಒಂದು ಹೊಸ ಪಿಂಗಾಣಿ ಜಾರನ್ನ ತೊಗೊಂಡಿದ್ದೆ. ಸೊ ಅದರಲ್ಲಿ ಹಾಕಿ ಇಡೋಣ, ಉಪ್ಪಿನಕಾಯಿ ಹಾಳಾಗಲ್ಲ ಅಂತ ಹೇಳಿ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದ್ರ ತುಂಬ ಉಪ್ಪಿನಕಾಯಿ ರೆಡಿ ಆಯಿತು. ಮತ್ತು ಇದ್ರ ಜೊತೆ ಮತ್ತು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಆಯಿತು, ಅದನ್ನು ಇನ್ನೊಂದು ಚಿಕ್ಕ ಜಾರಲ್ಲಿ ಹಾಕ್ಕೊಂಡು ಡೈಲಿ ಯೂಸ್ ಮಾಡೋಕ್ಕೆ. ಸೊ ಆ ಜಾರನ್ನ ನಾನು ಇಟ್ಕೊಂಡೆ. ಸೊ ನನಗಂತೂ pickle ಇಡೋದು ತುಂಬಾ ಖುಷಿ ಆಗುತ್ತೆ, ಯಾಕಂದರೆ pickle ಅಂದರೆ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ರೆಗ್ಯುಲರಾಗಿ ನಾವು ಪಿಕಲ್ನ ತಿಂತಾ ಇರ್ತೀವಿ. ಬೇರೆ ಯಾವ ಪಿಕಲು ನಮ್ಗೆ ಇಷ್ಟ ಆಗೋದಿಲ್ಲ, ಅಂಗಡಿ ಪಿಕಲು ಅಷ್ಟೇ ನಮ್ಗೆ ಇಷ್ಟ ಆಗೋದಿಲ್ಲ. ಅದೇ ಮನೆಯಲ್ಲಿ ಮಾಡಿರೋ ಉಪ್ಪಿನಕಾಯಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಈ ಥರ ಎಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ಉಳಿದಿರುವಂಥ ಎಣ್ಣೆನ ನಾನು ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ಪಿಕಲ್ಲು ಯಾವತ್ತು ಮಾಡಿದ ಮೇಲೆ ಒಂದು ಟೂ ಡೇಸ್ ಹಾಗೆ ಸೈಡ್ಗೆ ಇಟ್ಬಿಡಬೇಕು. ಆಮೇಲೆ ಎಣ್ಣೆ ಎಲ್ಲ ಮೇಲೆ ತೇಲುತ್ತೆ. ಆವಾಗ ಪಿಕಲ್ಗೆ ಅಂದರೆ ಪೀಸಸ್ಗೆಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿದಿರುತ್ತೆ. ಸೊ ಇದು ಡೈಲಿ ಯೂಸ್ ಮಾಡೋಕ್ಕೆ ನಾನು ಆಚೆ ಇಡುವಂಥ ಜಾರು. ಸೊ ಈ ಥರ ಒಂದು ಪಾತ್ರೆಯಲ್ಲಿ ಮತ್ತೆ ಉಪ್ಪು ಖಾರ ಎಣ್ಣೆ ಎಲ್ಲ ಉಳಿದಿರುತ್ತಲ್ವ, ಅದರಲ್ಲಿ ಬಿಸಿ ಬಿಸಿ ಅನ್ನ ತುಪ್ಪ ಆ ಥರ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಈ ಥರ ಒಂದು ಹೊಸ ಜಾರಲ್ಲಿ ಈ ಥರ ಎಲ್ಲ ಮುಚ್ಚಿಟ್ಬಿಟ್ಟು ಒಂದು ಕಾಟನ್ದು ಬಟ್ಟೆನ ಅದಕ್ಕೆ ಕವರ್ ಮಾಡ್ತಾಯಿದ್ದೀನಿ. ಅದರ ಮೇಲೆ ಒಂದು ದಾರ ಆಗಲಿ ಅಥವಾ ಒಂದು ರಬ್ಬರ್ ಆಗಲಿ ಈ ಥರ ಲೈಟಾಗಿ ಗಾಳಿ ಆಡೋ ಥರ ಹಾಕಿ ಇಟ್ಬಿಟ್ರೆ ಪಿಕಲ್ ಹಾಳಾಗಬಾರ್ದು ಅಂತ ಹೇಳಿ ಈ ಥರ ಮಾಡಿ ಇಡ್ತಾಯಿದ್ದೀನಿ. ಸೊ ನನಗೆ ಗೊತ್ತಿಲ್ಲ ಪಿಕಲ್ ಹಾಳಾಗುತ್ತೋ ಇಲ್ವೋ, ಯಾಕಂದರೆ ಅಷ್ಟು ನೀಟಾಗಿ ನನಗೆ ಮಾಡೋಕ್ಕೆ ಬರಲ್ವೋ ಏನೋ ಗೊತ್ತಿಲ್ಲ. ಸೊ ಈ ಥರ ಟ್ರೈ ಮಾಡಿ ಇಡ್ತೀನಿ. ಆದ್ರೂ ನಾನು ಸೇಫ್ಟಿ ಪರ್ಪಸ್ಸು ಪಿಕಲ್ನ ನಾನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿ ಇಟ್ಬಿಡ್ತೀನಿ. ಯಾಕಂದರೆ ಇಷ್ಟೊಂದು ಆಸೆ ಪಟ್ಟು ಮಾಡ್ಕೊಂಡಿರೋ ಪಿಕಲ್ ಹಾಳಾಗೋದು ನನಗೆ ಇಷ್ಟ ಇಲ್ಲ. ನಾನು ಹಾಳಾಗ್ದಿರ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸು ನನಗಿಲ್ಲ. ಬಟ್ ಯಾವಾಗೇ ಪಿಕಲ್ ಮಾಡಿದ್ರು ಟೇಸ್ಟಿಯಾಗಂತೂ ಇರುತ್ತೆ. ಸೊ ತುಂಬ ಬೇಗನೆ ಖಾಲಿ ಆಗೋಗುತ್ತೆ. ಖಾಲಿ ಆಗೋವರೆಗೂ ನಾನು ಫ್ರಿಜ್ಜಲ್ಲೇ ಇಟ್ಕೊಂಡು ಯೂಸ್ ಮಾಡ್ಕೊತೀನಿ. ಸೊ ಈ ಥರ ಉಳಿದಿರುವಂಥ ಪಾತ್ರೆಯಲ್ಲಿ ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಆ ಹೊಸ ಉಪ್ಪಿನಕಾಯಲ್ಲಿ ನಿಜವಾಗ್ಲೂ ಟೇಸ್ಟು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸೊ ಎಷ್ಟು ತಿಂದರೂ ಹೊಟ್ಟೆ ತುಂಬಿದೆ ಅಂತ ಹೇಳಿ ಅನಿಸೋದೇ ಇಲ್ಲ. ಸೊ ನಿಮಗೆ ಎಷ್ಟು ಜನಕ್ಕೆ ಈ ಥರ ಹೊಸ ಉಪ್ಪಿನಕಾಯಿಗೆ ಈ ಥರ ಒಂದು ಪಾತ್ರೆಯಲ್ಲಿ ಅನ್ನ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ನೋದು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ನಾನು ಈ ಥರ ಎಲ್ಲ ಮಾಡಿ ನನ್ನ ಮಕ್ಕಳಿಗೆ ತಿನ್ನಿಸಿ ನಾನು ತಿಂತೀನಿ. ನಮ್ಮ ಮಕ್ಕಳಿಗೆ ನನಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಈ ಥರ ತಿನ್ನೋದು. ಉಪ್ಪಿನಕಾಯಿ ಹೊಸ ಉಪ್ಪಿನಕಾಯಲ್ಲಿ ಈ ಥರ ಒಂದು ಪಾತ್ರೆಯಲ್ಲಿ ತಿನ್ನೋದು. ನನ್ನ ಮಗ ಅದಕ್ಕೆ ಕಡಲೆ ಬೀಜನ ನಂಚ್ಕೊಂಡು ತಿಂತಾಯಿದ್ದಾನೆ. ಸೊ ನಾನು ಈ ಸರಿ ಅಂತೂ ಉಪ್ಪಿನಕಾಯಿ ಒಂದು ತ್ರೀ ಟೈಮ್ಸೇ ಇಟ್ಬಿಟ್ಟೆ. ಸೊ ಅಷ್ಟೊತ್ತಿಗೆ ಮಾವಿನಕಾಯಿ ಎಲ್ಲ ಹಣ್ಣು ಬಂದುಬಿಡ್ತು. ಜಾಸ್ತಿ ಮಾಡಿ ಒಂದು ವರ್ಷ ಇಡೀ ಸ್ಟೋರ್ ಮಾಡ್ಬೋದು ಪಿಕಲ್ಲು ಅಂತಾರೆ, ಆದರೆ ನನಗೇನೋ ಅಷ್ಟು ಸ್ಟೋರ್ ಮಾಡೋ ನನಗೆ ಮಾಡೋಕ್ಕೆ ಬರಲ್ವೋ ಇಲ್ಲ ಏನು ಅಂತ ಗೊತ್ತಿಲ್ಲ. ಹೇಗೆ ಮಾಡಿದ್ರೂ ಅದು ಸ್ವಲ್ಪ ದಿನಕ್ಕೆ ಕೆಟ್ಟೋಗುತ್ತೆ. ಅದಕ್ಕೆ ಕಡಿಮೆ ಕ್ವಾಂಟಿಟಿಯಲ್ಲೇ ಸೀಸನ್ ಇರೋವರೆಗೂ ಮಾಡಿಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ಒಂದು ಸ್ವಲ್ಪ ದಿನ ತಿನ್ನೋ ಥರ ಮಾಡಿಕೊಂಡೆ ನಾನು. ನೋಡಿ, ಟೂ ಡೇಸ್ ಆದಮೇಲೆ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ತೇಲಿದೆ ಅಂತೇಳಿ. ಇನ್ನೊಂದು ಚಿಕ್ಕ ಜಾರಲ್ಲಿ ಹಾಕಿಟ್ಟಿದ್ದಂತೂ ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿಬಿಟ್ವಿ. ಟೂ ಡೇಸ್ಗೆಲ್ಲ ಖಾಲಿ ಆಗೋಯ್ತು ಚಿಕ್ಕ ಜಾರಲ್ಲಿ ಇದ್ದಿದ್ದು. So thank you so much for watching. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋ ಲೈಕ್ ಮಾಡಿ. Take care, bye bye.